Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಪ್ರೊಫೆಸರ್ ಕುಶಾಲಪ್ಪ ಗೌಡರ ಮಾನಸ ಮಹಾಭಾರತ. ಪ್ರಸ್ತುತಿ ಡಾಕ್ಟರ್ ಹರಿಕೃಷ್ಣ ಭರಣ್ಯ.
ದಕ್ಷಿಣ ಕನ್ನಡ ಮತ್ತು ಕೊಡಗು ಜಿಲ್ಲೆಗಳ ಕೆಲವು ಪ್ರದೇಶಗಳಲ್ಲಿ ನೆಲೆಸಿರುವ ಗೌಡ ಜನಾಂಗದವರು ಆಡುವ ನುಡಿಯೇ ಅರೆಭಾಷೆ ಅಥವಾ ಗೌಡ ಕನ್ನಡ. ಇದು ಕನ್ನಡದ್ದೇ ಒಂದು ಪ್ರಭೇದವಾಗಿದೆ. ಈ ಉಪಭಾಷೆಯಲ್ಲಿ ಸುಮಾರು 40ರಿಂದ 50 ವರ್ಷಗಳಿಂದ ಸಾಹಿತ್ಯ ರಚನೆಯಾಗುತ್ತಿರುವುದು ಕಂಡುಬರುತ್ತದೆ. ಈ ಆಡುನುಡಿಯ ಬಗ್ಗೆ ಬಂದ ಮೊದಲ ಸಂಶೋಧನಾ ಕೃತಿ ಎಂದರೆ ಪ್ರೊಫೆಸರ್ ಕೋಡಿ ಕುಶಾಲಪ್ಪ ಗೌಡರು ರಚಿಸಿದ ಗೌಡ ಕನ್ನಡ ಎಂಬ ಸಂಶೋಧನಾ ಕೃತಿಯಾಗಿದೆ. ಪ್ರೊಫೆಸರ್ ಕುಶಾಲಪ್ಪ ಗೌಡರು 2014ರಲ್ಲಿ ಮಾನಸ ಮಹಾಭಾರತ ಎಂಬ ದೀರ್ಘವಾದ ಗದ್ಯಕೃತಿಯನ್ನು ರಚಿಸಿದ್ದಾರೆ. ಇದು ಅರೆಭಾಷೆಯಲ್ಲಿ ರಚಿತವಾದ ಮಹಾಗದ್ಯ ಕಾವ್ಯವಾಗಿದೆ. ಇದರಲ್ಲಿ ತಾತನು ಮೊಮ್ಮಕ್ಕಳನ್ನು ಕೂರಿಸಿಕೊಂಡು ಮಹಾಭಾರತ ಕಥೆಯನ್ನು ಹೇಳುವಂತೆ ನಿರೂಪಿತವಾಗಿದೆ. ಅರೆಭಾಷೆಯ ಗದ್ಯದಲ್ಲಿ ರಚಿಸಲಾದ ಈ ಕೃತಿಯಲ್ಲಿ ಸೂರ್ಯವಂಶದ ಮೂಲಪುರುಷನಿಂದ ಹಿಡಿದು ಬೆಳೆಯುತ್ತಾ ಪಾಂಡವರು ಕೌರವರ ಕಥೆಯನ್ನು ಸಾಧ್ಯಂತವಾಗಿ ಹೇಳುತ್ತಾ ಕೊನೆಯ ಮಹಾಪ್ರಸ್ಥಾನದೊಂದಿಗೆ ಮಂಗಳಾಂತವಾಗುತ್ತದೆ. ಇದರಲ್ಲಿ ಒಟ್ಟು 25 ಉಪಶೀರ್ಷಿಕೆಗಳಿದ್ದು 242 ಪುಟಗಳಷ್ಟಿದೆ. ಇದರೊಳಗೆ ಲೇಖಕರು ಅಲ್ಲಲ್ಲಿ ತಾವು ಹುಟ್ಟಿ ಬೆಳೆದ ಕೊಡಗಿನ ಸೆರಗಿನ ವರ್ಣನೆಯೂ ಸೇರಿದಂತೆ ಅಲ್ಲಿನ ಸಂಸ್ಕೃತಿಯನ್ನು ಸಮರಸವಾಗಿ ಮಿಳಿತಗೊಳಿಸಿದ್ದಾರೆ. ಉದಾಹರಣೆಗೆ ಪಾಂಡವ ಕೌರವರು ಬಾಲ್ಯದಲ್ಲಿ ಆಡುತ್ತಿದ್ದ ಆಟಗಳು ಅಂಬಾಲ್ ಚೆಂಡು, ಮೊಟ್ಟೆ ಚೆಂಡು, ಲಗ್ಗೆ ಚೆಂಡು, ಕುಟ್ಟಿದಾಣೆ, ಅಡಂಗಿ ಹಿಡಿಯುವ ಆಟ, ಉಪ್ಪಾಟ ಇತ್ಯಾದಿ. ಹಾಗೆಯೇ ತುಳುನಾಡಿನ ಬೇಸಾಯ ಪದ್ಧತಿ ಇತ್ಯಾದಿಗಳನ್ನು ವಿವರವಾಗಿ ತಂದಿದ್ದಾರೆ. ಅರ್ಜುನನ ತೀರ್ಥಯಾತ್ರೆಯಲ್ಲಿ ಗಂಗೆಯಿಂದ ಹಿಡಿದು ಕನ್ಯಾಕುಮಾರಿ, ತಿರುವನಂತಪುರ, ಗುರುವಾಯೂರು, ಕೇರಳ, ಕೊಡಗುಗಳ ರಮಣೀಯತೆಯನ್ನು ವರ್ಣಿಸುತ್ತಾರೆ. ಅವರಿಗೆ ಕೊಡಗೆಂದರೆ ಪಂಪನಿಗೆ ಬನವಾಸಿ ಇದ್ದಂತೆ. ಹಾಗೆಯೇ ಸುಭದ್ರೆ ಅರ್ಜುನರ ಮದುವೆಯು ಗೌಡ ಸಮಾಜದ ಮದುವೆ ಎಂಬಂತೆ ಚಿತ್ರಿತಗೊಂಡಿದೆ. ಕುಶಾಲಪ್ಪ ಗೌಡರ ಗದ್ಯ ಶೈಲಿ ವರ್ಣನೆಗಳು ಉದಾಹರಣೆಗೆ, ಮಾಯನಮರಂಗ ಮೈತುಂಬ ಹೂಬುಟ್ಟು ಕಾಮನ ತೇರು ಸಿಂಗಾರ ಆದಾಂಗ ಕಂಡೋ. ಅದರ ಹೂಗಳಿಗೆ ಎಲ್ಲಿಲ್ಲದ ತುಂಬಿಗೋ ಮುತ್ತಿಗೆ ಹಾಕಿ ಗುಯಿಂದು ಸ್ವರ ಮಾಡ್ದೋ. ಒಂದು ಹೂವಿನ ಚೀಪೆನು ಅರ್ಧ ಕುಡ್ದಾಕನ ಇನ್ನೊಂದು ಹೂವಿಗೆ ಬೇರೊಂದು ತುಂಬಿ ಬಂದು ಕುಡಿದು ಬಿಟ್ಟು ದೇನೋ ಅಂತೇಳುವ ಅತಿ ಸೆಲಿ ಸುರುದರ ಇನ್ನೊಂದು ಹೂವಿನ ಬಾಯಿಗೆ ಹಾಕಿತು. ಇದು ಪುಟ 34ರದ್ದು. ಇದೇ ರೀತಿಯ ಸುಂದರವಾದ ಅರ್ಥವತ್ತಾದ ಅರೆಭಾಷೆಯ ಸೊಗಡು ಮಾಧುರ್ಯಗಳನ್ನು ಬೀರುವ ಕಾಡಿನ ವರ್ಣನೆ, ಕೊಡಗಿನ ವರ್ಣನೆ, ಕೀಚಕವಧೆಯ ದಿನದ ಮುಂಜಾನೆ ವರ್ಣನೆ, ಹಸ್ತಿನಾವತಿ ವರ್ಣನೆ ಹೀಗೆ ಹೆಸರಿಸುತ್ತಾ ಹೋಗಬಹುದು.
ಪ್ರೊಫೆಸರ್ ಗೌಡರು ಚಿತ್ರಿಸಿದ ದ್ರೌಪದಿಯ ವರ್ಣನೆ, ಭೀಮನ ಪ್ರತಿಜ್ಞೆ, ಕೀಚಕನ ಪಾತ್ರ ಚಿತ್ರಣ ಇತ್ಯಾದಿಗಳೆಲ್ಲ ಒಂದಲ್ಲ ಒಂದು ಬಗೆಯಿಂದ ಆಕರ್ಷಕವಾಗಿದೆ. ಜೊತೆಗೆ ಲೇಖಕರ ಹಾಸ್ಯ ಪ್ರಜ್ಞೆಯೂ ಅಲ್ಲಲ್ಲಿ ಹಾಸುಹೊಕ್ಕಾಗಿದೆ. ಒಟ್ಟಿನಲ್ಲಿ ಇದೊಂದು ಅಪರೂಪದ ಕೃತಿ. ಅರೆಭಾಷೆಯ ಮೊದಲ ಸುದೀರ್ಘ ಗದ್ಯ ಕೃತಿ. ಭಾಷೆಯ ಬಳಕೆಯ ಎಲ್ಲ ಸಾಧ್ಯತೆಗಳನ್ನು ಇಲ್ಲಿ ಕಾಣಬಹುದು. ಗಾದೆಗಳು, ಬೈಗಳು, ಹಾಡುಗಳು ಇತ್ಯಾದಿಗಳನ್ನು ಇಲ್ಲಿ ಬಳಸಿಕೊಳ್ಳಲಾಗಿದೆ. ಪ್ರೊಫೆಸರ್ ಗೌಡರ ಈ ಕೃತಿಯು ಕನ್ನಡ ಮಹಾಭಾರತಗಳ ಸಾಲಿಗೆ ಒಂದು ಮಹತ್ವದ ಕೃತಿಯಾಗಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಪ್ರೊಫೆಸರ್ ಕುಶಾಲಪ್ಪ ಗೌಡರ ಮಾನಸ ಮಹಾಭಾರತ. ಪ್ರಸ್ತುತಿ ಡಾಕ್ಟರ್ ಹರಿಕೃಷ್ಣ ಭರಣ್ಯ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.